ಅಕಾಲ ಅಂತಂದರೆ ಒಂದು ಕೆಟ್ಟ ಗಳಿಗೆ, ಒಂದು ಕೆಟ್ಟ ಟೈಮ್ ಅಂತಾರಲ್ಲ, ಅದನ್ನು ಅಕಾಲ ಅಂತ ಕರೀತಾರೆ. ಆ ಥರ ಹೆಸರನ್ನೇ ಒಬ್ಬ ವ್ಯಕ್ತಿ ಇಟ್ಕೊಂಡು ಒಂದೇನೋ ಒಂದು ಮಾಡ್ತಾ ಇರ್ತಾನೆ. ಎರಡು ಸಾವಿರದ ಹದಿನಾರು ಒಂದು ಎರಡು ಸಾವಿರದ ಹತ್ತೊಂಬತ್ತರೊಳಗಡೆ ನಡೆಯುವಂಥ ಒಂದು ಕತೆ, ಒಂದು ಅದು ಲೈನ್ ಅಪ್ಸಲ್ಲಿ ಮಾಡ್ತಿರೋದು. ಆ ವ್ಯಕ್ತಿ ಹೆಸರೇ ಅಕಾಲ ಅಂತ. ಆ ಹೆಸ್ರಿಗೂ ಆ ಸಿನಿಮಾಗೂ ಏನು ಸಂಬಂಧ ಅಂತ ಕತೆ ಸರ್. ಸರ್ ಫಸ್ಟ್ ಒಂದು ದಾವಡಿ ಅಂತ ಒಂದು ಮಾಡ್ತಾಯಿದ್ದೀನಿ, ಒಂದು ಅರ್ಧ ಫಿಲಮ್ ಫಸ್ಟ್, ಅದೇ ನನ್ನ ಫಸ್ಟ್ ಫಿಲಮ್ ದಾವಡಿ ಅಂತ. ಇದೊಂದು ಸೆಕೆಂಡ್ ಮೂವಿ ಸರ್. ಅದು ಶೂಟಿಂಗ್ ಅದು ಪ್ರೊಸೆಸಲ್ಲಿ ಇದೆ, ಮಾಡ್ತಾಯಿದ್ದೀನಿ. ಇದು ಈಗ ಆ ಪ್ರೊಸೆಸಿಂಗ್ ಇದೊಂದು ಸಿನಿಮಾನ ಕೈಗೆತ್ಕೊಂಡಿದ್ದೀನಿ ಸರ್. ಅರವತ್ತು ದಿನ ಶೆಡ್ಯೂಲ್ ಥರ ಪ್ಲ್ಯಾನ್ ಮಾಡ್ಕೊಂಡು, ನಾಲ್ಕು ಶೆಡ್ಯೂಲ್ ಥರ ಪ್ಲ್ಯಾನ್ ಮಾಡಿಕೊಂಡು ಮೈಸೂರಿಂದ ಸ್ಟಾರ್ಟ್ ಆಗಿ ಗದಗಲ್ಲಿ ಎಂಡ್ ಆಗೋದು ಸಿನಿಮಾ. ಒಂದು ಟ್ರಾವೆಲಿಂಗಲ್ಲಿ ನಡೆಯೋ ಕತೆ.
ಒಂದೊಳ್ಳೆ ಕಂಟೆಂಟ್ ಇಟ್ಕೊಂಡು ಬಂದರು ಡೈರೆಕ್ಟ್ರು. ನೋಡಿ, ಸತ್ಯ ನಿಜ, ಒಳ್ಳೆ ಶಕುನ. ಆ್ಯಕ್ಚುಲಿ ಬಂದಿದ್ದು ಫಸ್ಟು ಬೇರೆ ಒಂದು ಸಬ್ಜೆಕ್ಟ್ಗೆ, ಒಂದು ಕಾಮಿಡಿ ಜಾನರ್ ಒಂದಿತ್ತು, out and out comedy genre. ಆ ಸಬ್ಜೆಕ್ಟ್ಗೆ ಅಂತ ಮಾತಾಡ್ಕೊಂಡು ಬಂದಿದ್ದು. ಆಮೇಲೆ ಅಲ್ಲಿಂದ ಬೇರೆ ಎಲ್ಲ ಒಂದು ತಿರುವು ತಗೊಂಡು ತಗೊಂಡು ಅಕಾಲ ಅನ್ನೋದು ಶುರುವಾಯಿತು. ಇವರು ಕತೆ ಹೇಳೋ ವೈಖರಿನೇ ಚೆನ್ನಾಗಿರುತ್ತೆ. ಚೆಸ್ ಕಾಯಿನ್ಸ್ ಇಟ್ಕೊಂಡು, ಪಾನ್ಸ್ನ ಇಟ್ಕೊಂಡು, ಈ ಕ್ಯಾರೆಕ್ಟ್ರ್ ಹೀಗೆ, ಈ ಕ್ಯಾರೆಕ್ಟ್ರ್ ಇದು, ಇವ್ನು ಹಿಂಗೆ, ಇದು ಹಿಂಗೆ, ಇದು ಹಿಂಗೆ ಅಂತ ಆ ಒಂದು ಡೀಟೇಲಿಂಗ್ ಹೇಳ್ತಾರೆ. ಆವಾಗ ನಾವು ಅವ್ರನ್ನೂ ನೋಡಬೇಕು, ಕಾಯಿನ್ಸ್ನೂ ನೋಡಬೇಕು. ಯಾಕಂದರೆ ಯಾವ ಕ್ಯಾರೆಕ್ಟ್ರು ಯಾವ ರೀತಿ ಪ್ಲೇ ಆಗುತ್ತೆ ಅನ್ನೋದನ್ನು ಅದೊಂದು ನೀಟಾಗೆ ಒಬ್ಬ ಆರ್ಟಿಸ್ಟ್ಗೆ ಈಸಿಯಾಗಿ ತಿಳ್ಕೊಳ್ಳೋ ರೀತಿ ಇತ್ತು. ಆಮೇಲೆ ಸಪೋರ್ಟಿಂಗ್ ಭಾಳ ಇದೆ ಇವ್ರಿಗೆ, ನಮ್ಮ ನಿರ್ಮಾಪಕರು ಅಣ್ಣಯ್ಯ ಅವರು. ಯಾಕಂದರೆ ಒಬ್ಬ ಹೊಸ ನಿರ್ದೇಶಕನ ನಂಬಿ ಬಂಡವಾಳ ಹಾಕ್ತಾ ಇರೋದು ನಿಜವಾಗ್ಲೂ ಒಂದು ಖುಷಿಕರ. ಯಾಕಂದರೆ ಈಗಿರೋ ಸಿಚುವೇಶನ್ಗಳಲ್ಲಿ ಎಲ್ಲರೂ ಕೆಲವರು ಸ್ಟಾರ್ಸೇ ಬೇಕು, ಇವರೇ ಬೇಕು, ಅವರೇ ಬೇಕು ಅಂತಾರೆ. ಬಟ್ ಕಂಟೆಂಟ್ಗೆ ಯಾರು ಬೇಕು? ಆ್ಯಕ್ಚುಲಿ ಇಲ್ಲಿ ಮೇಯ್ನು ಮೇಯ್ನು ಅಂತ ಅಂದ್ರಲ್ಲ, ಇವ್ರು ಮೇಯ್ನು ಇವ್ರು ಮೇಯ್ನು ಅಂತ, ನಾವು ಯಾರೂ ಅಲ್ಲ ಮೇಯ್ನು. ಆ್ಯಕ್ಚುಲಿ ಕತೆ ಮೇಯ್ನು, ಡೈರೆಕ್ಟ್ರ್ ಮೇಯ್ನು, ಒಬ್ಬ ಪ್ರೊಡ್ಯೂಸರ್ ಮೇಯ್ನು, ಆಮೇಲೆ ಡಿ ಒ ಪಿ ಪ್ರದೀಪ್ ಅವ್ರ ಮೇಯ್ನು, ಮ್ಯೂಸಿಕ್ ಡೈರೆಕ್ಟ್ರು. ಇವ್ರುಗಳಿದ್ದರೆ ನಾವುಗಳು. ಯಾಕಂದರೆ ಆ ರೀತಿ ಕತೆನ ಹೆಣೆದು, ಸಂಭಾಷಣೆ ಬರೆದು, ಅದು ತಕ್ಕನಂಗೆ ಛಾಯಾಗ್ರಹಣ ನಮ್ಮನ್ನು ಕ್ಯಾಪ್ಚರ್ ಮಾಡಿ, ಎಡಿಟ್ರ್ ನಾನೇ ಬಿಡಿ, ಯಾಕಂದರೆ ನನ್ನೂ ಸೇರಿಸ್ಕೊಂಡು ಹೇಳ್ತೀನಿ, ಒಬ್ಬ ಎಡಿಟ್ರು ಮೇಯ್ನು, ಆಮೇಲೆ ಅದ್ರ ತಕ್ಕನಂಗೆ ಎಡಿಟ್ಸ್ ಎಲ್ಲ ಮಾಡಾದಮೇಲೆ ಒಬ್ಬ ಸಂಗೀತ ನಿರ್ದೇಶಕ, ಅದಕ್ಕೆ ಯಾವ ರೀತಿ ಒಂದು ಜೋಡಣೆ ಮಾಡಬೇಕು ಸಂಗೀತ ಅಂತ. ಇವರೆಲ್ಲ ಇದ್ದರೆ ಮಿಕ್ಕಿದವರು, ಇಲ್ಲಾಂದರೆ ಅದು ಏನೂ ಆಗಲ್ಲ. ಹಾಗಾಗಿ ಮೇಯ್ನ್ ಅಂತ ಸುಮ್ಮನೆ ಇವರು ಇದ್ರ ಮೇಲೆ ಅಷ್ಟೇ, ನಾಗೇಂದ್ರ ಅವರ ಸಿನ್ ಅಂತ ಹಾಕಲ್ಲ, ಆದರೆ ನಾವು ಇನ್ನಷ್ಟೇ. ಬಟ್ ಇವರೇ ಫುಲ್ಲು ನಮ್ಮನ್ನ ಕವರೇಜ್ ಮಾಡ್ಕೊಂಡಿರೋದು. ಬಟ್ ಒಂದು ಹೆಲ್ದಿಯಾಗೆ ಚೆನ್ನಾಗಿದೆ. ನಮ್ಮ ಕ್ಯಾಮ್ರಾಮನ್ ಅವರೇ ಯಾವ ರೀತಿ ಅಂದರೆ ಸೈಲೆಂಟಾಗಿ ಇರ್ ಇರ್ತಾರೆ, ಬಟ್ ವೈಲೆಂಟಾಗಿ ತೆಗಿತಾರೆ. ಯಾಕಂದರೆ ಒಂದು ಸಿನಿಮಾ ಮಾಡಿದ್ವಿ, ಒಂದು ದಾವಡಿ ಅಂತ, ಅದು ಒಂದೆರಡು ಫ್ರೇಮ್ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಯಾವ ರೀತಿ ಒಬ್ಬ ಆರ್ಟಿಸ್ಟ್ನ, ಆಮೇಲೆ ಡೈರೆಕ್ಟ್ರಲ್ಲಿ ಡೈರೆಕ್ಟ್ರ್ ಇರೋ ವಿಷನ್ನ ಯಾವ ರೀತಿ ಒಂದು ಕ್ಯಾಪ್ಚರ್ ಮಾಡ್ತಾರೆ ಅಂತ. ಚೆನ್ನಾಗಿದ್ದಾರೆ, ಹೆಂಗಾಗಿದ್ದಾರೆ, ಹೆಂಗೆಂಗೋ ತೆಗಿಯಲ್ಲ, ಬೊಂಬಟಾಗಿ ತೆಗಿತಾರೆ. ಒಂದು ಎರಡು ಮೂರು ಥರ ಗೆಟಪ್ಸ್ ಇದೆ. ಆಮೇಲೆ ಒಂದೊಂದು ಅದು ಅದು ಈಗಲೇ ಹೇಳಿದ್ರೆ ಅದು ಮಜಾ ಇಲ್ಲ. ಯಾಕಂದರೆ ಅದೊಂದು ಕೆಲವೊಂದು ವಿಜುವಲ್ಸ್ ಇದ್ದಾವೆ, ಒಂದು ಈ ಧರ್ಮದ ಬಗ್ಗೆ ಅದು ಇದು ಆ ಒಂದು ಇದರಲ್ಲೂ ಹೋಗುತ್ತೆ. ಬಟ್ ಯಾರಿಗೆ ಘಾಸಿ ಮಾಡುವಂಥದ್ದು ಥರದ್ದಲ್ಲ. ಜನ್ರಲಾಗೆ ಒಬ್ಬ ಮನುಷ್ಯನಲ್ಲಿ ಯಾವ ರೀತಿ ಅವನ ಅನಿಸಿಕೆ ಯಾವ ರೀತಿ ಇರುತ್ತೆ, ಅದನ್ನು ಹೇಗೆ ವ್ಯಕ್ತಪಡಿಸ್ತಾನೆ, ಕರ್ಮಗಳು ತಪ್ಪುಗಳು ಯಾವ ರೀತಿ, ಎಲ್ಲರೂ ತಪ್ಪು ಮಾಡ್ತಾರೆ, ಎಲ್ಲರೂ ಕರ್ಮ ಮಾಡ್ತಾರೆ, ಕರ್ಮ ರಿಟರ್ನ್ಸ್ ಅನ್ನೋದು ರೆಗ್ಯುಲರಾಗಿ ಹೇಳ್ತಾ ಇರ್ತೀವಿ. ಆ ಒಂದು ರೀತಿಯಲ್ಲೂ ಹೋಗ್ತಾ ಇರುತ್ತೆ ವಿತ್ ಕಮರ್ಷಿಯಲು. ನಾವೇನಿಲ್ಲಿ ಮೆಸೇಜ್ ಕೊಡೋಕೆ ಹೋಗ್ತಾ ಇಲ್ಲ, ಮೆಸೇಜ್ ಸಿನಿಮಾ ಅಂತೂ ಅಲ್ಲ ಇದು, ಒಂದು ಕಮರ್ಷಿಯಲ್ ಸಿನಿಮಾನೇ. ಯಾವ ರೀತಿ ಆ ಅಕಾಲ ಅನ್ನೋದೇನು, ಅಕಾಲ ಸುತ್ತ ಯಾವ ಕ್ಯಾರೆಕ್ಟರ್ಸ್ ನಡೀತಾ ಇರುತ್ತೆ, ಆಮೇಲೆ ಹೇಗೆ ಪಾತ್ರಧಾರಿಗಳು ಬರ್ತಾರೆ, ಯಾವ ರೀತಿ ರಿಲೇಟ್ ಆಗಿರುತ್ತೆ, ಅದು ಸಖತ್ ಕ್ಯೂರಿಯಾಸಿಟಿ ಆಗಿದೆ. ನಾನು ಯೂಶ್ವಲಿ ಒಪ್ಕೊತಿರ್ಲಿಲ್ಲ, ಅಂದರೆ ಇವರು ಹೇಳಿ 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 ಹಿಂಗೆ ಹಿಂಗೆ ಒಂಥರ ಇಂಟ್ರೆಸ್ಟ್ ಬಂತಾ ಹೋಯ್ತು. ಯಾಕಂದರೆ ನಮಗೂ ಭಯ ಇರುತ್ತಲ್ಲ ಸರ್, ಯಾಕಂದರೆ ಸುಮ್ಮ ಸುಮಾರು ಸಿನಿಮಾಗಳು ಕೆಲವು ನೋಡ್ತೀವಿ, ಲೀಡು ಲೀಡು ಅಂತ ಹಾಕ್ಬಿಟ್ಟು ಇದು ಮಾಡ್ತಾರೆ. ಬಟ್ ನಾನು ಲೀಡ್ ಥರ ಅಲ್ಲ, ಒಂದು ಪಾತ್ರ ಅಷ್ಟೇ. ಆ ಕತೆಗೆ ಒಂದು ಪಾತ್ರ ಮುಖ್ಯವಾಗಿ ಪಾತ್ರ ಇರುತ್ತೆ. ಹಾಗಾಗಿ ನಾನು ಇವರ ಒಂದು ಕತೆನ ರೆಸ್ಪೆಕ್ಟ್ ಮಾಡಿದೆ, ಇವ್ರನ್ನೂ ರೆಸ್ಪೆಕ್ಟ್ ಮಾಡಿದೆ. ಅದೇ ರೀತಿ ನಮ್ಮ ನಿರ್ಮಾಪಕರು ಜಾಯಿನ್ ಆದರು. ಬಟ್ ಇದಕ್ಕೆ ಭಾಳಷ್ಟು ಕುತ್ತುಗಳೂ ಬಂತು. ಕೆಲವು ನಿರ್ಮಾಪಕರ ಹತ್ರ ಮುಂಚೆ ಈ ಕತೆ ಇಟ್ಕೊಂಡು ನಿರ್ಮಾಪಕರ ಹತ್ರ ಹೋದಾಗ, ಇವರ ಏನು ರೀ ಇವ್ರ ಮಾರ್ಕೆಟ್ ಆಗತ್ತೇನು ರೀ ಹಂಗೆ ಹಿಂಗೆ ಅಂತ. ಆಮೇಲೆ ಇವರು ಕೇಳೋರು ಸರಿಯಾಗಿ, ಸರ್ ನೀವು ಬೇರೆ ಹೀರೋಗಳು ಹೇಳ್ತೀರಲ್ಲ ಅವ್ರಿಗೆ ಮಾರ್ಕೆಟ್ ಇದೆಯಾ ಸರ್ ಅಂತ. ಯಾಕಂದರೆ ಒಬ್ಬನ್ನ ಯಾವತ್ತೂ ಡಿಸ್ಕರೇಜ್ ಮಾಡಬಾರ್ದು, ಡಿಸ್ಗ್ರೇಡ್ ಮಾಡಬಾರ್ದು. ಎಲ್ಲರದು ಅವ್ರವ್ರದ್ದೇ ತನ ಇರುತ್ತೆ. ಈಗ ನಂತರ ಬೇರೆಯವ್ರು ಮಾಡೋಕ್ಕಾಗಲ್ಲ, ಬೇರೆಯವ್ರ ಥರ ನಾನು ಮಾಡೋಕ್ಕಾಗಲ್ಲ, ಆ ರೀತಿ. ಹಾಗಾಗಿ ಅವ್ರವ್ರನ್ನ ಅವ್ರವ್ರು ಮಾಡೋ ಥರ ಬಿಟ್ಬಿಡ್ಬೇಕು. ಜಡ್ಜ್ ಮಾಡೋಕ್ಕೆ ನಾವು ಯಾರು, ಅವ್ರು ಯಾರು, ಅವ್ನು ಹಾಕಿದ್ರೆ ಆಗುತ್ತಾ ಇವ್ನು ಹಾಕಿದ್ರೆ ಆಗುತ್ತಾ ಅಂತ. ಕತೆಗೆ ಯಾರು ಬೇಕೋ ಅದನ್ನು ಆಯ್ಕೆ ಮಾಡ್ತಾರೆ ಒಬ್ಬ ನಿರ್ದೇಶಕ, ಅದನ್ನು ಒಪ್ಕೊಂಡು ಒಬ್ಬ ನಿರ್ಮಾಪಕ ಒಪ್ಕೊತಾರೆ. ಇದೆಲ್ಲ ಆಗಿದ್ದಕ್ಕೆ ತಾನೇ ಎಲ್ಲರೂ ಸೇರ್ತೀವಿ ಆ ರೀತಿ. ಹಾಗಾಗಿ ಇದ್ರ ಮುಖಾಂತರ ಕೆಲವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರನ್ನೂ ಕಂಡಮ್ ಅನ್ನೋ ಥರ ಮಾಡಬೇಡಿ. ಆ ಪಾತ್ರಕ್ಕೆ ಯಾರ್ಯಾರನ್ನ ಆಯ್ಕೆ ಮಾಡ್ಕೊತಾರೆ ಅದನ್ನು ಸ್ವಾಗತಿಸಿ, ಒಂದು ಹೆಲ್ದಿಯಾಗಿದ್ದರೆ ಇಂಡಸ್ಟ್ರಿನೂ ಚೆನ್ನಾಗಿರುತ್ತೆ ಅಂತ ಈ ಮುಖಾಂತರ ಹೇಳ್ತೀನಿ.
ನನ್ನ ಹೆಸರು ಪ್ರಿಯಾಂಕಾ ಅಂತ. ನಾನು ಪ್ರೊಫೆಷ್ನಲಿ ಮಾಡ್ಲಿಂಗ್ ಮಾಡ್ತಿದ್ದೀನಿ ಸರ್. ನಾನು ಚಿಕ್ಕ ವಯಸ್ಸಿಂದ ಡಾನ್ಸ್ ಮಾಡ್ಕೊಂಡು ಬಂದಿರೋದು. ಆ, ಸದ್ಯಕ್ಕೆ ಇದು ನನ್ನ ಫಸ್ಟ್ ಮೂವಿ ನಾನು ಮಾಡ್ತಿರೋದು ಆ್ಯಸ್ ಅ ಹೀರೋಯಿನ್. ಇದಕ್ಕೆ ಮುಂಚೆ ಶಾರ್ಟ್ ಮೂವಿ ಮಾಡಿದ್ದೀನಿ. ನಾನು ಈ ಮೂವಿನ ಒಪ್ಕೊಳ್ಳೋದಕ್ಕೆ ಕಾರಣ ಏನಂದರೆ, ಯೂಶಲಿ ಎಲ್ಲರೂ ಲವ್ ಸ್ಟೋರಿ ಕ್ಯಾಶುವಲ್ ಆಗಿ ಲವ್ ಮಾಡ್ತಾರೆ, ಲವ್ ಸ್ಟೋರಿ ಮಾಡ್ತಾರೆ, ಹೀರೋಯಿನ್ ಹೋಗೋದು, ಬ್ರೇಕಪ್ ಆಗೋದು ಅದೆಲ್ಲ. ಬಟ್ ಇದು ಕಂಪ್ಲೀಟಾಗಿ ಹೀರೋ ಮೇಲೇನೂ ಇಲ್ಲ ಅಥವಾ ಹೀರೋಯಿನ್ ಅಂತನೂ ಇಲ್ಲ, ಎಲ್ಲರ ಮೇಲೇನೂ ಒಂದು ಒಂದು ಕ್ಯಾರೆಕ್ಟರ್ ಡಿಪೆಂಡ್ ಆಗಿದೆ. ಸೊ ಇಲ್ಲಿ ಹೀರೋ ಬಂದ್ರೂ ಒಂದು ಸಸ್ಪೆನ್ಸ್ ಇರುತ್ತೆ, ಹೀರೋಯಿನ್ ಬಂದ್ರೂ ಒಂದು ಥ್ರಿಲ್ಲರ್ ಇರುತ್ತೆ. ಸೊ ಎಲ್ಲ ಸೀನಿಯರ್ ಆರ್ಟಿಸ್ಟ್ಗೂ ಒಬ್ಬೊಬ್ಬರು ಈವನ್ ಫೈವ್ ಸೆಕೆಂಡ್ಸ್ ಬಂದು ಹೋದ್ರೂ ಅವ್ರಿಗೆ ತುಂಬ ಮುಖ್ಯವಾದ ಪಾತ್ರ ಇದೆ ಸರ್ ಈ ಮೂವಿಯಲ್ಲಿ. ಆ್ಯಂಡ್ ನನಗೆ ಏನಂದರೆ, ಅದೇ ಆ ಸರ್ ಹೇಳ್ದಂಗೆ ನಾವು ಭುವನ್ ಅವ್ರ ಜೊತೆ ಕನೆಕ್ಟ್ ಆಗಿದ್ದು ಬೇರೆ ಒಂದು ಪ್ರಾಜೆಕ್ಟ್ಗೆ. ಸೊ ಈಗ ಈ ಪ್ರಾಜೆಕ್ಟು ಸ್ಟೋರಿ ಎಲ್ಲ ಹೇಳಿದಾಗ ನಾನು ಅಂದ್ಕೊಂಡೆ ಓಕೆ ನಾನು ಮಾಡಬಹುದು ಅಂತ. ಆ್ಯಂಡ್ ನಾನು ಫ್ರೆಶರ್ ಆಗಿ ಒಂದು ಫಸ್ಟ್ ಮೂವಿ ಮಾಡ್ತಿದ್ದೀನಿ ಸರ್. ನನ್ನ ಮೇಲೆ ಭವನ್ ಅವರಾಗಲಿ ಅಥವಾ ಅಣ್ಣಯ್ಯ ಸರ್ ತುಂಬ ನಂಬಿಕೆ ಇಟ್ಟಿದ್ದಾರೆ. ಆ್ಯಂಡ್ ನಾನು ಇದನ್ನು ಪ್ರೂವ್ ಮಾಡಬೇಕು ಎಲ್ಲ ಜನಕ್ಕೆ. ಏನು ನಾನಿನ್ನೂ ಫ್ರೆಶರು, ನನ್ನನ್ನು ಯಾವ ಥರ ಸ್ವೀಕರಿಸ್ತಾರೆ ನನಗಿನ್ನೂ ಗೊತ್ತಿಲ್ಲ. ಆ್ಯಂಡ್ ಅವ್ರು ನನ್ನ ಮೇಲೆ ನಂಬಿಕೆ ಇಟ್ಟು ಇಲ್ಲ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗುತ್ತೆ ನೀವೇ ಮಾಡಿ ಅಂತ ತುಂಬ ನಂಬಿಕೆ ಇಟ್ಟಿದ್ದಾರೆ. ಆ್ಯಂಡ್ ಅದಕ್ಕೆ ನಾನು ತುಂಬ thank you ಹೇಳ್ತೀನಿ ಅವ್ರಿಗೆ. ಆ್ಯಂಡ್ ಅದೇ ಸರ್, ನೀವು ನೋಡಬೇಕು, ನೀವು ಕಾಯ್ದು ನೀವು ನೋಡಬೇಕು ಯಾವ ಥರ ಬರುತ್ತೆ ಇದು ಪ್ರಾಜೆಕ್ಟ್ ಅಂತ.
ನನ್ನ ಹೆಸರು ಲಕ್ಕಿ ರಾಮ್ ಅಂತ. ಆ, ಈ ಹಿಂದೆ ನಿಮ್ಮೂರು ಅನ್ನೋ ಸಿನಿಮಾದಲ್ಲಿ ನಾಯಕ ನಟನಾಗಿ ಮಾಡಿದ್ದೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ. ಅದಾದಮೇಲೆ ಭಾಯ್ ಅಂತ ಮಾಡಿದೆ. ಅದಾದಮೇಲೆ ಕಟೋರ, ಜನತಾ ಬಜಾರ್, ಹ್ಯಾಶ್ ನೈನ್ಟೀನ್, ಅಕ್ಷರ ಅಂತ ಸಿನಿಮಾಗಳು ಇವಾಗ ಆಲ್ಮೋಸ್ಟ್ ಪೋಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಆಗಿದೆ. ಸೊ ಇದು ನನ್ನ ಆ, ಲೆಕ್ಕಾಚಾರ ತೊಗೊಂಡ್ರೆ ಇದು ಏಳನೇ ಸಿನಿಮಾ. ಸೊ ಮೊದಲನೇದಾಗಿ thanks ಹೇಳ್ಬೇಕಂತಂದರೆ ಭುವನ್ ಸರ್ಗೆ. ಅವ್ರ ಕತೆ ಹೇಳೋ ರೀತಿಯೇ ಒಂಥರ ನಂಗೆ ಎರಡು ಸತಿ ಹೇಳಿದ್ರು. ಮುಂಚೆ ಒಂದು ಸತಿ ಆ ಕ- ಕಟ್ಟಿಗೆ ಅಂತಾರಲ್ಲ, ಚಿಕ್ಕ ಚಿಕ್ಕ ಪೀಸ್ ಇಟ್ಕೊಂಡು ಆ ಒಂದು ಹೋಟ್ಲಲ್ಲಿ ಕೂತ್ಕೊಂಡು ಹೇಳಿದ್ರು. ಆ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಮತ್ತೊಂದು ಸತಿ ಬೆಂಗಳೂರಿಗೆ ಬಂದು ಆ, ಮತ್ತೆ ಚೆಸ್ ಬೋರ್ಡ್, ಸರ್ ಹೇಳ್ದಂಗೆ ಚೆಸ್ ಬೋರ್ಡ್ ತೊಗೊಂಡು ನೀಟಾಗಿ ಕ್ಯಾರೆಕ್ಟರ್ ವೈಸ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋದರು. ಸೊ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಸರ್ ಹೇಳ್ದಂಗೆ ಪ್ರತಿಯೊಂದು ಪಾತ್ರಕ್ಕೂ ಒಂದು ಬೆಲೆ ಇದೆ. ಆ ಕ್ಯಾರೆಕ್ಟರ್ ಹೋಗಿ ಅಲ್ಲೇನು ಮಾಡುತ್ತೆ ಅನ್ನೋದೇ ಕತೆ ಆಗುತ್ತೆ. ಕೊನೆಗೆ ಇದೆಲ್ಲ ಯಾರು ಮಾಡ್ತಿದ್ದಾರೆ ಅನ್ನೋದು ರಿವೀಲ್ ಆಗುತ್ತೆ. ಅದೊಂದು ದೊಡ್ಡ ಒಂದು ಸಸ್ಪೆನ್ಸು ಆಗ್ಬೋದು, ಆಮೇಲೆ ಡ್ರಾಮೆಟಿಕ್ಕು ಆಗ್ಬೋದು, ಆಮೇಲೆ ಒಂದು ಮಾಸ್ ಆ್ಯಕ್ಷನ್ ಕೂಡ ಆಗ್ಬೋದು. ಆ ರೀತಿ ಒಂದು ಒಂದು ಕಂಟೆಂಟ್ನ ಕಟ್ಟಿದ್ದಾರೆ. ಬಟ್ ಅದು ಅರ್ಥ ಆಗೋಕ್ಕೆ ಭಾಳ ಪೇಷನ್ಸ್ ಆಗಿ I think ಎಲ್ಲರೂ ಎರಡೆರಡು ಸತಿ ಸಿನಿಮಾ ನೋಡಬೇಕು ಅನ್ಸುತ್ತೆ I think mostly ಅವರು ಸ್ಕ್ರೀನ್ ಪ್ಲೇ ಮಾಡಿರೋ ಪ್ರಕಾರ. ಆ, ಇದು ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಭುವನ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎರಡು ಆ, ಎರಡು ವರ್ಷ ಮೂರು ವರ್ಷ ಆಯಿತು ಬರೀ ಫೋನಲ್ಲೇ ಇದ್ವಿ ನಾವು. ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ, ನಾನು ಸಿಕ್ಕಾಪಟ್ಟೆ ಫೋನ್ ಮಾಡುವೆ ಫೋನ್ ಮಾಡುವೆ ಅವ್ರಿಗೆ. ಸೊ ಒಂದಿನ ಕಾಲ ಕೂಡಿ ಬಂತು, ಆ, ಅದೇ ಅಕಾಲ ಅಂತ ಶುರು ಆಗ್ತಾ ಇದೆ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಸರ್ ಬಗ್ಗೆ ಹೇಳಬೇಕಂದ್ರೆ ಫಸ್ಟ್ ಮೀಟಿಂಗಲ್ಲೇ ಮಾತುಕತೆ ಆದಾಗ ಆ, ಸರಿ ಮಾಡಿ ನನ್ನ ಬಗ್ಗೆನೂ ಕೇಳಿದ್ರು. ಸೊ ಓಕೆ ಸೆಟ್ ಆಗ್ತೀರಾ ಮಾಡಿ ಅಂತ ಭಾಳ ಪ್ರೋತ್ಸಾಹ ಕೊಟ್ಟರು. ಅವರಿಬ್ರಿಗೂ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you sir. And Aras sir ಬಗ್ಗೆ ಹೇಳಬೇಕಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ಅವ್ರ ತಂದೆ ಪಾತ್ರಗಳನ್ನೆಲ್ಲ ನೋಡ್ಕೊಂಡು ಬಂದಿದ್ವಿ. ಒಂದು ಇನ್ಸ್ಟಾಗ್ರಾಮಲ್ಲಿ ಇವ್ರ ತಂದೆ ಥರ ಒಂದು ಮಿಮಿಕ್ರಿ ಮಾಡಿಬಿಟ್ಟು ಒಂದು ಅವ್ರಿಗೆ ಟ್ಯಾಗ್ ಮಾಡಿದ್ದೆ, ಆ, ವಾಪಸ್ ರಿಪ್ಲೈ ಕೂಡ ಮಾಡಿದ್ದೆ ಸರ್. ಅದು ನನಗೆ ಭಾಳ ಖುಷಿ ಆಗಿತ್ತು. ಯಾಕಂದರೆ ಯೂಶ್ವಲಿ ಯಾರೂ ರಿಪ್ಲೈ ಕೊಡಲ್ಲ. ಸೊ ಅವ್ರ ಜೊತೆ ಸ್ಕ್ರೀನ್ ಸ್ಪೇಸ್ ಮಾಡ್ಕೊತಿರೋದು ನನಗೆ ತುಂಬಾ ಖುಷಿ ಆಗ್ತಿದೆ. Thank you so much sir. ಇದು ನನಗೆ ಹೆಮ್ಮೆ ಅನಿಸ್ತಾ ಇದೆ.